ನಮಸ್ಕಾರ, welcome back to my YouTube channel. ಇವತ್ತು ಬಿರಿಯಾನಿನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಯಾಕೆಂದ್ರೆ ಇವತ್ತು ಅಮ್ಮ ಬರ್ತಾ ಇದ್ದಾರೆ, ಅಮ್ಮನಿಗೋಸ್ಕರ ಬಿರಿಯಾನಿ ಮಾಡ್ತಾ ಇದ್ದೀನಿ, ಬನ್ನಿ. ಫಸ್ಟ್ ಚಿಕನ್ನ ಮ್ಯಾರಿನೇಟ್ ಮಾಡ್ಕೊಬಿಡೋಣ. ಒಂದು ಪಾತ್ರೆಗೆ ನಮಗೆ ಬೇಕಾದಷ್ಟು ಚಿಕನ್ ಹಾಕೊಂಡು, ನಾನು ಒಂದೂವರೆ ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೀನಿ. ಒಂದು ಕಪ್ ಮೊಸರು, ಒಂದು ಕಾಲು ಲೀಟ್ರಷ್ಟಿದೆ ಇದು. ಒಂದು ಬಿರಿಯಾನಿ ಪ್ಯಾಕೆಟು, ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಧನಿಯಾ ಪೌಡರ್, ಒಂದು ಸ್ಪೂನ್ ಚಿಲ್ಲಿ ಪೌಡರ್, ಹಾಗೆ ನಿಂಬೆ ಹಣ್ಣಿನ ರಸನ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಮ್ಯಾರಿನೇಟ್ ಮಾಡಿ ಇಟ್ಕೊಂಬಿಡೋಣ. ಚಿಕನ್ ಒಂದು ಹತ್ತು ಒಂದು ಎಲ್ಲ ನಾವು ರೆಡಿ ಮಾಡೋಷ್ಟೊತ್ತಿಗೆ ಅದು ಚಿಕನ್ ಚೆನ್ನಾಗಿ ಮ್ಯಾರಿನೇಟ್ ಆಗಿರುತ್ತೆ. ಇದನ್ನ ಈಗ ಇಟ್ಕೊಂಬಿಡೋಣ. ಎಕ್ಸ್ಟ್ರಾ ರೈಸ್ ಮಾಡಲಿಕ್ಕೆ ಅಂತ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎರಡು ಏಲಕ್ಕಿ, ಒಂದು ನಾಲ್ಕೈದರಿಂದ ಕಾಳು ಮೆಣಸು, ಪುಲಾವ್ ಎಲೆ ಹಾಕಿಟ್ಟಿ, ಒಂದು ಸ್ಪೂನ್ ಆಯಿಲ್ ಹಾಕೋಬೇಕು. ಫ್ರೈ ಆಗ್ಬೇಕಲ್ಲ, ಸೊ ಹಾಗಾಗಿ ಎಸಿ ಆದ್ಮೇಲೆ ನಾವು ಈರುಳ್ಳಿನ ಹಾಕೋತಾ ಇದೀವಿ. ಈರುಳ್ಳಿ ಫುಲ್ ಚೆನ್ನಾಗಿ ರೋಸ್ಟ್ ಆಗ್ಬೇಕಲ್ಲ.
ಈರುಳ್ಳಿ ಫ್ರೈ ಆಗೋದ್ರೊಳಗಡೆ ನೀರು ಕೂಡ ಬಿಸಿಯಾಗಿತ್ತು. ನಾನು ಅಕ್ಕಿನ ತೊಳೆದಿಟ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಅನ್ನನ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡಿಕೊಂಡೆ. ಅಷ್ಟರೊಳಗಡೆ ಈರುಳ್ಳಿ ಕೂಡ ಬ್ರೌನ್ ಕಲರ್ ಆಲ್ರೆಡಿ ಆಗಿ ಬರ್ತಾ ಇತ್ತು. ನಾವು ಉಪ್ಪನ್ನ ಇವಾಗಲೇ ನೋಡಿ ಹಾಕೋಬೇಕು, ಮುನ್ ಫಸ್ಟೇನೆ ಹಾಕೊಳ್ಳೋದು ಒಳ್ಳೆಯದು. ಅಷ್ಟೊತ್ತಿಗೆ ಈರುಳ್ಳಿ ಫ್ರೈ ಆಗಿತ್ತು. ನಾನು ಎಣ್ಣೆ ಎಲ್ಲನೂ ಒಂದು ಒಂದು ಸಪ್ರೇಟ್ ಮಾಡಿ ಈರುಳ್ಳಿ ಸಪ್ರೇಟ್ನ ಮಾಡಿಕೊಂಡು ಒಂದು ಪಾತ್ರೆಗೆ ಅದೇ ಈರುಳ್ಳಿ ಸ್ವಲ್ಪ ತುಪ್ಪ ಹಾಕಿ ಚಿಕನ್ನ ಮ್ಯಾರಿನೇಟ್ ಮಾಡಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರಲಿಲ್ಲ, ಸೊ ಹಾಗಾಗಿ ನಾನು ಇವಾಗ ಹಾಕೋತಾ ಇದ್ದೀನಿ. ಅದಾದ ನಂತರ ಎಣ್ಣೆ ತುಪ್ಪ ಬಿಸಿ ಆದಮೇಲೆ ಚಿಕನ್ ಹಾಕಿ ನಾವು ರೋಸ್ಟ್ ಮಾಡ್ಕೊಂಡಿರೋವಂಥ ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಚಿಕನ್ನ ಬೇಯಿಸ್ಕೊತಾ ಇದ್ದೆ. ಅಷ್ಟರೊಳಗಡೆ ಮುಕ್ಕಾಲು ಭಾಗ ರೈಸ್ ಕೂಡ ಬೆಂದಿತ್ತು. ಏಕೆಂದರೆ ಚಿಕನಲ್ಲಿ ಸ್ವಲ್ಪ ನೀರು ಉಳ್ಕೊಂಡಿರುತ್ತಲ್ವ, ಸೊ ಅದಕ್ಕಾಗಿ ಒಂದು ಮುಕ್ಕಾಲು ಭಾಗ ಬೆಂದರೆ ಸಾಕು. ಇನ್ನೊಂದು ಸ್ವಲ್ಪ ದಮ್ಮೆಲ್ಲ ಕಟ್ಟೋದ್ರಿಂದ ಅನ್ನ ಉಡುಡಿಯಾಗಿ ಚೆನ್ನಾಗಾಗುತ್ತೆ. ನಾನು ಮಾಮೂಲಿ ಬುಲೆಟ್ ರೈಸಲ್ಲೇ ಮಾಡಿದ್ದು, ಬಾಸುಮತಿ ಅಕ್ಕಿಲೇನು ಮಾಡಿರಲಿಲ್ಲ. ಸೊ ಹಾಗಾಗಿ ಮುಕ್ಕಾಲು ಭಾಗ ಬೆಂದಿದ್ರೆ ಸಾಕಾಗುತ್ತೆ. ನೀರನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಅನ್ನನ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ ನಾನು. ರೈಸ್ಗೂ ಕೂಡ ಉಪ್ಪು ಹಾಕಿದ್ದೀವಿ ಅಲ್ವಾ, ಹಾಗೆ ಚಿಕನ್ಗೂ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪನ್ನ ನೋಡಿ ಹಾಕೊಳ್ಳಿ, ಚಿಕನ್ಗೂ ಉಪ್ಪಿಡಿಲಿ ಅಂತ ಅಂದ್ಬಿಟ್ಟು ಚೆನ್ನಾಗಿ ಚಿಕನ್ ಬೇಯೋಷ್ಟ್ರೊಳಗಡೆ ಇಲ್ಲಿ ರೈಸ್ ಕೂಡ ಆಗಿತ್ತಲ್ವ, ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪನ್ನು ನಾನು ಇವಾಗ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಚಿಕನ್ ಎಲ್ಲ ಚ ಚಿಕನ್ನು ಕೂಡ ಮುಕ್ಕಾಲು ಭಾಗದ ಮೇಲೆ ಸ್ವಲ್ಪ, ಅಂದರೆ ಚಿಕನ್ ಫುಲ್ ಬೆಂದಿರಿದ್ರೆ ಚೆನ್ನಾಗಿರುತ್ತೆ. ಚಿಕನ್ ಕೂಡ ಮುಕ್ಕಾಲು ಭಾಗ ಬೆಂದಿತ್ತು.
ಅಷ್ಟರೊಳಗಡೆ ಅದಕ್ಕೆ ನಾನೇನು ಮಾಡಿದೆ, ಚಿಕನ್ ಮತ್ತು ಅದ್ರದ್ದು ಸ್ವಲ್ಪ ಗ್ರೇವಿ ಇರುತ್ತಲ್ಲ ಅದನ್ನು ಅರ್ಧ ಭಾಗದಷ್ಟು ಎತ್ತಿ ಒಂದು ಪಾತ್ರೆಗೆ ಅದನ್ನು ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಲೇಯರ್ಗೆ ನಾನು ರೈಸ್ ಹಾಕ್ಕೊಂಡಿದ್ದೀನಿ. ಅಂದರೆ ಮುಕ್ಕಾಲು ಭಾಗ ಬೆಂದಿತ್ತಲ್ಲ ಆ ಅನ್ನನ ಹಾಕ್ಕೊಳ್ತಾ ಇದ್ದೀನಿ ಒಂದು ಲೇಯರು. ಮತ್ತು ಅದ್ರ ಮೇಲೆ ಸ್ವಲ್ಪ ಚಿಕನ್ ಹಾಕ್ಕೊಂಡಿದ್ದೀನಿ. ಅದ್ರದ್ದು ನೀರು ಕೂಡ ನಾನು ವೇಸ್ಟ್ ಮಾಡೋದಿಲ್ಲ, ಯಾಕೆಂದರೆ ಅನ್ನ ಇನ್ನೂ ಸ್ವಲ್ಪ ಮಾ ಬೇಯಬೇಕಲ್ವ. ಸೊ ಹಾಗಾಗಿ ಮ ಚಿಕನ್ ಹಾಕ್ಕೊಂಡು ಮತ್ತೆ ಅದ್ರ ಮೇಲೆ ಇನ್ನೊಂದು ಲೇಯರ್ ಅನ್ನನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರಲ್ಲಿ ನೆನೆಸಿದಂಥ ಕೇಸರಿ ಪುಡಿನೂ ಕೂಡ ನಾನು ಮೊದಲೇ ನೆನೆಸಿಟ್ಕೊಂಡಿದ್ದೆ. ಅದಾದಮೇಲೆ ರೋಸ್ಟೆಡ್ ಆನಿಯನ್ ಹಾಕ್ಕೊಂಡಿದ್ದೀನಿ. ಮತ್ತು ಪುದೀನ ಕೊತ್ತಂಬರಿ ಸೊಪ್ಪು ಮತ್ತು ನೆನೆಸಿಟ್ಟಿದ್ದಂಥ ಕೇಸರಿ ಪುಡಿನ ಹಾಕಿ ಒಂದು ಹತ್ತು ನಿಮಿಷ ದಮ್ ಕಟ್ಟಬೇಕು. ಬಟ್ ದಮ್ ಕಟ್ಟಿದ ವೀಡಿಯೋ ಎಲ್ಲೋ ಮಿಸ್ ಆಗಿಬಿಟ್ಟಿದೆ. ಸೊ ಅದಾದಮೇಲೆ ತುಂಬ ಚೆನ್ನಾಗಿ ಬಿರಿಯಾನಿ ರೆಡಿಯಾಗಿತ್ತು. ಒಂದು ಅರ್ಧ ಗಂಟೆ ಬಿಟ್ಟು ನೋಡೋಷ್ಟೊತ್ತಿಗೆ ತುಂಬಾ ರುಚಿಯಾಗಿ ಬಂದಿತ್ತು. ಹಾಗೆ ಅಷ್ಟರೊಳಗಡೆ ಅಮ್ಮ, ಲಡ್ಡು, ನನ್ನ ತಮ್ಮ ಎಲ್ಲ ಕೂಡ ಬಂದರು. ಲಡ್ಡು ನಮ್ಮನ್ನೆಲ್ಲ ನೋಡಿ ತುಂಬ ಖುಷಿ ಪಡ್ತಾ ಇದ್ಲು, ತುಂಬ ಖುಷಿ ಆಯಿತು ಅವಳನ್ನ ನೋಡಿ. ಆಲ್ರೆಡಿ ತುಂಬ ಒಂದು ಟೂ ಮಂತ್ಸ್ ಏನೋ ಆಗೋಗಿತ್ತು ಅದು ಬಂದು <laughs> ನೋಡಿ ಖುಷಿ ಪಡ್ತಾ ಇತ್ತು. ಕೇಳ್ತಿರ್ತಾಳಂತೆ ಅವಳು, ನಮ್ಮ ಮನೆಗೆ ಹೋಗಬೇಕು ಕರ್ಕೊಂಡೋಗಿ ಅಂತ ಯಾವಾಗಲೂ ಅಮ್ಮ ಅದನ್ನೇ ಹೇಳ್ತಾಯಿದ್ರು. ಹಾಗೆ ಅಮ್ಮ ಊರಿಂದ ಬರ್ತಾ ಸ್ವಲ್ಪ ತಿಂಡಿನೆಲ್ಲ ಮಾಡ್ಕೊಂಡು ಬಂದಿದ್ದರು. ಅಂದರೆ ನಾವು ಹೋಗ್ಬೇಕಿತ್ತು, ಹೋಗೋಕ್ಕಾಗಿರಲಿಲ್ಲ. ಸೊ ಹಂಗಾಗಿ ಅಮ್ಮ ಸ್ವಲ್ಪ ತೆಂಗಿನಕಾಯಿಗಳು, ನಾರ್ಮಲಾಗಿ ಮಗಳು ಮನೆಗೆ ಬರಬೇಕಾದ್ರೆ ಎಲ್ಲ ಬಂದೇ ಬರುತ್ತಲ್ವ, ಆದರೆ ನನಗೆ ತುಂಬ ಇಷ್ಟ ಆಗುತ್ತೆ ನಮ್ಮಮ್ಮ ಮಾಡೋ ಸರ್ಜಪ್ಪ ಮತ್ತು ಕಾಯಿ ಒಬ್ಬಟ್ಟು ಅಂತ. ಅದನ್ನೇ ಮಾಡ್ಕೊಂಡು ತೊಗೊಂಡು ಬಂದಿದ್ದರು. ಆದರೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡು ತಗೊಂಡು ಬಂದಿದ್ದರು. ಇವಾಗೇನು ಅಷ್ಟೆಲ್ಲ ಸ್ವೀಟ್ ಇಷ್ಟಪಡ್ತೀನಲ್ಲ, ಆದರೂ ನಂಗೆ ತುಂಬಾ ಇಷ್ಟ ಆಗುತ್ತೆ. ಅಂದರೆ ಕಾಯಿ ಒಬ್ಬಟ್ಟು ಸ್ವಲ್ಪ ಗಟ್ಟಿ ಥರ ಆಗಿತ್ತು, ಬಟ್ ಅದನ್ನು ನಾವು ಬಿಸಿ ಮಾಡ್ಕೊಂಡ್ಮೇಲೆ ಮತ್ತೆ ಸಾಫ್ಟಾಗಿ ಆಗಿತ್ತು, ಚೆನ್ನಾಗಿತ್ತು. ಅಮ್ಮ ಊರಿಂದ ನಮ್ಮ ಗಿಡದಲ್ಲೇ ಬೆಳೆದಿರುವಂಥ ಕನಕಾಂಬ್ರ ಹೂವನ್ನೆಲ್ಲ ಬಿಡಿಸಿ ಅಲ್ಲಿಂದನೇ ಕಟ್ಕೊಂಡು ತಗೊಂಡು ಬಂದಿದ್ರು ನಾವು ಮುಟ್ಕೊಳ್ಳಿ ಅಂತ. ಹಾಗೆ ಊಟ ಎಲ್ಲ ಆದಮೇಲೆ ಲಡ್ಡುನ ಒಂದು ರೌಂಡ್ ಪಾರ್ಕ್ ಹತ್ರ ಕರ್ಕೊಂಡೋಗಿ ಆಟ ಆಡ್ಸ್ಕೊಂಡು ಕರ್ಕೊಂಡು ಬಂದ್ವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ಹಾಗೆ ಶೇರ್.
ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank.